Taste Daily. Taste the Daily.
ಸ್ವಗ್ರಾಮದಲ್ಲಿಗೆ ಗುಂಡಿಮಯವಾದ ರಸ್ತೆ, ನಿತ್ಯ ಜೀವ ಕೈಯಲ್ಲಿಟ್ಕೊಂಡು ಸಂಚರಿಸಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಶಾಸಕ raghavendra hitnal ಗ್ರಾಮದಲ್ಲಿ ರಸ್ತೆ ಗುಂಡಿಮಯ. koppal ಕ್ಷೇತ್ರದ ಹಿಟ್ನಾಳ್ನಲ್ಲಿ ಗುಂಡಿಗಳದ್ದೇ ಕಾರುಬಾರು. ಯಮಸ್ವರೂಪಿ ರಸ್ತೆಯಲ್ಲಿ ಓಡಾಡೋದಕ್ಕೆ ಸವಾರರು ಪರದಾಡ್ತಿದ್ದಾರೆ, ಹೈರಾಣಾಗಿ ಹೋಗಿದ್ದಾರೆ. ರಸ್ತೆ ಸ್ಥಿತಿಯನ್ನ ಕಂಡು ಹಿಡಿಶಾಪ ಹಾಕ್ತಾ ಇದ್ದಾರೆ ಜನರು. ರಸ್ತೆ ಸರಿಪಡಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ ವಾಹನ ಸವಾರರು. ಎಲ್ಲಿ ನೋಡಿದ್ರು ಗುಂಡಿ ಗುಂಡಿ ಗುಂಡಿಮಯ. ಇದರಿಂದ ವಾಹನ ಸವಾರರು ಕಂಗಾಲಾಗಿ ಹೋಗಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಇದು ಶಾಸಕರ ಸ್ವಗ್ರಾಮ. ಶಾಸಕರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ವಾ, ಅಥವಾ ಅಭಿವೃದ್ಧಿ ಪಡಿಸ್ಬೇಕು, ಮನವಿ ಮಾಡಬೇಕು, ಸರಿಪಡಿಸ್ಬೇಕು ಅನ್ನುವಂಥ ಸ್ವ ಇಚ್ಛಾಶಕ್ತಿ ಅನ್ನೋದು ಇಲ್ವಾ ಅನ್ನೋದು ಪ್ರಶ್ನೆ. ನೋಡಿ, ಇಂತಹ ಗುಂಡಿಮಯವಾದಂಥ ರಸ್ತೆಯಲ್ಲಿ ತಮ್ಮ ಜೀವವನ್ನ ಕೈಯಲ್ಲಿ ಇಟ್ಕೊಂಡು ಯಾವ ಸವಾರರು ತಾನೇ ಓಡಾಡ್ತಾರೆ? ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದ್ರೆ, ಬಿದ್ದು ಪ್ರಾಣ ಹೋಯ್ತು, ಕೈಕಾಲು ಮುರ್ಕೊಂಡ್ರು, ಸೊಂಟ ಬೆನ್ನು ಬಿದ್ದೋಯ್ತು ಅಂತಂದ್ರೆ ಯಾರು ಬರ್ತಾರೆ? ಶಾಸಕ raghavendra hitnal ಅವರು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ನಿಮ್ಮದೇ ಊರು, ನಿಮ್ಮದೇ ಗ್ರಾಮ, ಇಲ್ಲಿ ಇಂಥದ್ದೊಂದು ಪರಿಸ್ಥಿತಿ ಇದೆ. ರಸ್ತೆನೋ ಗುಂಡಿನೋ ಕೆರೆನೋ ಹಳ್ಳನೋ ಒಂದು ಗೊತ್ತಾಗ್ತಾ ಇಲ್ಲ. ಆ ಥರದೊಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದು. ಈ ಮಳೆಗಾಲದಲ್ಲಂತೂ ಸಂಚರಿಸುವ ಸಂದರ್ಭದಲ್ಲಿ ಹಲವರು ಅಪಘಾತಕ್ಕೆ ಒಳಗಾಗಿದ್ದು ಕೂಡ ಇದೆ. ಗುಂಡಿಮಯ ಆಗಿರೋದ್ರಿಂದ ನೀರು ತುಂಬಿಕೊಂಡಿರತ್ತೆ, ಅಲ್ಲಿ ರಸ್ತೆ ನಟ್ಟಿಗಿದೆಯೋ ಸೊಟ್ಟುಗಿದೆಯೋ ಅನ್ನೋದು ಕೂಡ ಗೊತ್ತಾಗದೆ ವಾಹನ ಸವಾರರು ಸ್ಕಿಡ್ಡಾಗಿ ಬೀಳ್ತಾ ಇರುವಂಥ ಘಟನೆಗಳು ನಡೀತಾ ಇದೆ. ಇದು koppal ಕ್ಷೇತ್ರದ ಹಿಟ್ನಾಳ್ನಲ್ಲಿ ಗುಂಡಿಗಳದ್ದೇ ದರ್ಬಾರ್. ನೋಡಿ, ಹಿಟ್ನಾಳ್ ಅಂದಿದ ತಕ್ಷಣ ಎಲ್ರಿಗೂ ಏನ್ ನೆನಪಾಗತ್ತೆ? ಶಾಸಕ ರಾಘವೇಂದ್ರ ಅವ್ರ ಹೆಸರು ನೆನಪಾಗತ್ತೆ. ಯಾಕಂದ್ರೆ ಅವ್ರ ಹೆಸರು raghavendra hitnal ಅಂತ. ತಮ್ಮ ಹೆಸರಿನ ಜೊತೆಗೆ ಊರಿನ ಹೆಸರನ್ನು ಕೂಡ ಸೇರಿಸ್ಕೊಂಡಿದ್ದಾರೆ. ಊರಿನ ಮೇಲೆ ಅಷ್ಟು ಅಭಿಮಾನ, ಅಷ್ಟು ಪ್ರೀತಿ, ಅಷ್ಟು ಗೌರವ, ಅಷ್ಟು ಕಾಳಜಿ. ಈ ಊರಿನಿಂದಲೇ ರಾಘವೇಂದ್ರ ಅವರು ಕೂಡ ಫೇಮಸ್ ಆಗಿದ್ದಾರೆ. ಹೀಗಿರ್ಬೇಕಾದ್ರೆ ನಿಮ್ಮ ಊರು, ನಿಮ್ಮದೇ ನಗರ, ನಿಮ್ಮದೇ ಊರಿನ ಜನ, ರಸ್ತೆ ಚೆನ್ನಾಗಿರ್ಬೇಕು ಅಲ್ವಾ? ಶಾಶ್ವತವಾಗಿ ಪರಿಹಾರ ಅನ್ನೋದು ಬೇಕಲ್ವಾ? ಯಾರ ಗಮನಕ್ಕೂ ತಂದಿದ್ದೀರೋ ತಂದಿಲ್ವೋ, ಅಥವಾ ಖುದ್ದಾಗಿ ನೀವೇ ನಿಂತು ಸ್ವಲ್ಪ ವ್ಯವಸ್ಥೆ ಮಾಡಿಕೊಡ್ಬೋದಲ್ಲ. ಸರ್ಕಾರದ ಅನುದಾನ ಸರ್ಕಾರ ಬಿಡುಗಡೆ ಮಾಡಿಲ್ಲ ಅನ್ನೋದು ಒಂದು ಲೆಕ್ಕ ಆದರೆ, ಜನರಿಗೆ ಸಮಸ್ಯೆ ಆಗಬಾರ್ದು, ಗ್ರಾಮಸ್ಥರಿಗೆ ಸಮಸ್ಯೆ ಆಗಬಾರ್ದು ಅಂತ ಅಂದರೆ ಕನಿಷ್ಠ ಪಕ್ಷ ಮಣ್ಣು ಹೊಡೆಸುವಂಥ ಕೆಲಸವನ್ನಾದರೂ ಮಾಡ್ಬೋದಲ್ವಾ ಅಂತ ಜನರು ಪ್ರಶ್ನಿಸ್ತಾ ಇದ್ದಾರೆ. ರಸ್ತೆ ಸ್ಥಿತಿಯನ್ನ ಕಂಡು ಹಿಡಿಶಾಪ ಹಾಕ್ತಾ ಇದ್ದಾರೆ ಜನರು. ಈ ರಸ್ತೆಯಲ್ಲಿ ಓಡಾಡೋದಕ್ಕಾಗತ್ತಾ ಅಂತ ಪ್ರಶ್ನಿಸ್ತಾ ಇದ್ದಾರೆ. ರಸ್ತೆನ ಸರಿಪಡಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ ವಾಹನ ಸವಾರರು.
ದಲ್ಲಿ ಒಂಬತ್ತು ರಸ್ತೆಗಳು ಪ್ರಾರಂಭ ಆಗ್ತಾ ಇದ್ವು, ಟೆಂಡರ್ ಆಗಿದೆ ಆಲ್ರೆಡಿ. ಈ ಮಳೆ ಯಥೇಚ್ಛವಾಗಿರೋದ್ರಿಂದ ಮಳೆಗಾಲದಲ್ಲಿ ನಾವೇ ಆ ಗುತ್ತಿಗೆದಾರರಿಗೆ ಈ ಡಾಂಬರ್ ನಿಲ್ಲೋದಿಲ್ಲ, ಬೇಡ ಅಂತಕ್ಕಂಥ ಮಾತು ಹೇಳಿದೆವು. ನಿಮಗೂ ಗೊತ್ತಿದೆ, ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇದೆ. ಸೊ ಇದೇನಾಗುತ್ತೆ, ನಮ್ಮಲ್ಲಿ ವಿಂಡ್ ಫ್ಯಾನು ಮತ್ತು ಸೋಲಾರ್ ಇರೋದ್ರಿಂದ ನಮ್ಮ ಹಳ್ಳಿ ಕೆಪಾಸಿಟಿ ರೋಡ್ ಎಷ್ಟು, ಒಂದು ಎಂಟು ಹತ್ತು ಟನ್ನಿಂದು ಕೆಪಾಸಿಟಿ ಇರ್ತದೆ. ನೂರು ನೂರು ಟನ್ ವೆಹಿಕಲ್ ಹೋಗ್ತಾ ಇದ್ದಾವೆ. ಸೊ ಅವರಿಗೂ ನಾವು ಮನವಿ ಮಾಡಿದೆವು, ನೀವು ಎಲ್ಲಿ ರೋಡ್ ಬಳಕೆ ಮಾಡ್ತೀರಿ ಅಲ್ಲಿ ರೋಡು ರೆಸ್ಟೋರೇಷನ್ ಮಾಡಿಕೊಡ್ಬೇಕಂತೇಳಿ ಹೇಳಿದ್ದೇವೆ. ಸೊ ಈ ಮಳೆಗಾಲ ಮುಗಿದ ನಂತರ ಈಗ ನಮ್ಮ ತುಂಗಭದ್ರಾ ಡ್ಯಾಮ್ದು ಟೆಂಡರ್ ಕರೆದು ಮೂವತ್ತೆರಡು ಗೇಟ್ದು ಗೇಟ್ ರೆಡಿ ಮಾಡ್ಕೊಂಡು ಕೂತಿದ್ದೇವೆ. ಸೊ ಮಳೆ ನಿಂತ ನಂತರ ಎಲ್ಲ ರಸ್ತೆಗಳು ಬಹುತೇಕ ಅವನ್ನ ಮಾಡ್ತಕ್ಕಂಥ ಕೆಲಸ ಮಾಡ್ತೇವೆ. ಈಗಾಗಲೇ ಸರ್ಕಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರವರು ಐವತ್ತು ಕೋಟಿ ವಿಶೇಷ ಅನುದಾನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಮೂವತ್ತೇಳು ಕೋಟಿ ರಸ್ತೆ ಕೊಟ್ಟಿದ್ದೇವೆ. ಕೆ ಕೆ ಆರ್ ಡಿ ಬಿನಲ್ಲಿ ಕೂಡ ಒಂದು ಮೂರ್ನಾಲ್ಕು ರಸ್ತೆ ತೆಗೆದುಕೊಂಡಿದ್ದೇವೆ. ಸೊ ಈ ಮಳೆ ಇರೋದ್ರಿಂದ ನಮ್ಮ ಹಳ್ಳಿಗಾಡು ಪ್ರದೇಶದಲ್ಲಿ ಮೊನ್ನೆ ನಾನು ನೋಡ್ತಾ ಇದ್ದೆ ನಿಮ್ಮ ಯಾವುದೋ ಟಿ ವಿನಲ್ಲಿ ಈ ಬಾದರ್ಬಂಡಿ ಹೊಸಳ್ಳಿಗೆ ಹೋಗ್ತಕ್ಕಂಥ ರಸ್ತೆ, ನಾವು ಎಷ್ಟೇ ಈ ವೆಟ್ ಮಿಕ್ಸು ಇದನ್ನು ಹಾಕಿದ್ರು ಕೂಡ ಮಳೆ ನಿಲ್ತಾ ಇಲ್ಲ. ಹಾಗಾಗಿ ಮಳೆಗೆ ನಿಂತ ನಂತರ ಎಲ್ಲ ರಸ್ತೆಗಳು ಕೂಡ ತೆಗೆದುಕೊಳ್ತೇವೆ. ಅದು ಎಲ್ಲ ಎಲ್ಲ ರಸ್ತೆ ಈ ಮಳೆ ನಿಲ್ಬೇಕಲ್ಲ, ಈಗೇನು ಪ್ಯಾಚ್ ವರ್ಕ್ ಮಾಡ್ತೀವಿ ಅಷ್ಟೇ, ಮಳೆ ನಿಂತ ನಂತರ ಮಾಡಿ.
ಹುಲ್ಗಿಲಿದ್ದ ಹಿಟ್ನಾಳ್ ಕ್ರಾಸ್ವರೆಗೆ ಸರ ಭಾಳ ಸಮಸ್ಯೆ ಐತೆ ಸರ್ ರೋಡ್. ಆದ್ರೆ ಬಂದು ಬಂದು ಮಂದಿ ಪಂದಿ ಬಿದ್ದು ಎಲ್ಲ ಇದು ಮಾಡ್ತಾರೆ ಸರ. ಯಾರೂ ಕ್ರಿಯೆ ತಗೊಳವಲ್ರು.
ಮಂದಿ ಗಾಡಿ ಮಂದಿ ಅಡ್ಡಾಡ್ತಾರ ಯಾವಾಗ?
ಹಾಂ, ಅಡ್ಡಾಡ್ತಾರೆ ಸರ. ಮಂಗಳವಾರ ಶುಕ್ರವಾರ ಅಡ್ಡಾಡ್ತಾರೆ ಸರ್. ಭಾಳ ಅನುಕೂಲ ಇದಾಗಿದೆ ಸರ್.
ಏನು ಮಾಡಿಲ್ಲ ಈಗ?
ಮಾಡೇ ಇಲ್ಲ ಸರ್.
ಹ್ಞೂ, ಯಾವಾಗ ಒಂದಿಷ್ಟು ಪ್ಯಾಚ್ ವರ್ಕ್ ಏನು?
ಅದು ಮೊನ್ನೆ ಇದು ಆರತಿ ಉತ್ಸವ ಮಾಡ್ದಾಗ ಮಾಡಿದ್ರು ಸರ.
ಹ್ಞೂ, ದೇವಸ್ಥಾನಕ್ಕೆ ಮಂದಿ ಬರ್ತಾರೆ?
ಒಳ್ಳೆ ಒಳ್ಳೆ ಇಲ್ಲೇ ಇಲ್ಲ ಸರ್. ಹಾಂ, ಬರ್ತಾರೆ ಸರ.
ಇಲ್ಲಿ ಎಮ್ ಎಲ್ ಎ ಊರ ಹತ್ರ ಐತಿ.
ಐತ್ರಿ ಸರ್, ಎಮ್ ಎಲ್ ಎ ಇಲ್ಲೇ ಕೆ raghavendra hitnal ಸರ್ ಇಲ್ಲೇ.
ಹ್ಞೂ, ಆದರೂ ಮಾಡಿಲ್ಲ.
ಹ್ಞೂ ಸರ್. ಅದನ್ನು ಮಾಡಿಲ್ಲ ಸರ್.
ಅಂದ್ರೆ ಆಗ್ಬೇಕಂತೀರಿ.
ಆಗ್ಬೇಕಂತೀವಿ ಸರ್ ನಾವು. ಆಗ್ಬೇಕು, ರೋಡ್ ಆಗ್ಬೇಕು ಸರ್.
ಒಂದು ದಿನ ಕೂಡ ರೋಡ್ ಮಾಡ್ತಾಯಿಲ್ಲ. ಬರೀ ಅದ್ರ ಮೇಲೆ ಮಣ್ಣು ಹಾಕೋದು ಮತ್ತು ಅಷ್ಟೇ ಬೆಳೆ. ಮತ್ತೆ ಮಳೆ ಬರುತ್ತೆ, ಮತ್ತೆ ತೆಗ್ಗಾಗುತ್ತೆ, ಮಳೆ ಬರುತ್ತೆ, ಮತ್ತೆ ತೆಗ್ಗಾಗುತ್ತೆ ಸರ್. ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳನ್ನ ಕರ್ಕೊಂಬರೋದೇ ಈ ರೋಡಿಗೆ ಭಾಳ ತ್ರಾಸ ಆಗ್ಬಿಟ್ಟದೆ ಸರ್.
ಮಂದಿ ಎಷ್ಟು ಅಡ್ಡಾಡ್ತಾರಂತೀರಿ?
ದಿನ ಅಡ್ಡಾಡ್ತಾರೆ ರೀ, ಯಾರು ಒಟ್ಟು ಮೈಗೆ ಹೆಚ್ಚಿನವ್ರು ಒಬ್ರು ಕೇರ್ ಮಾಡ್ತಾಯಿಲ್ಲ. ಹಾಂ ಹಾಂ
ಅಲ್ಲಿ ಎಮ್ ಎಲ್ ಎ ಊರ ಹತ್ರ ಐತಿ.
ಐತ್ರಿ, ಒಟ್ಟು ಯಾರು ಕೇರೇ ಮಾಡ್ತಾಯಿಲ್ಲ ಅವ್ರು.
ಹ್ಞೂ,
ಬರೀ ಅವ್ರದ್ದೇ ಅವ್ರಿಗೆ ಆಗ್ಬಿಡತ್ತೆ ರೀ.
ಯಾಕಂದ್ರೆ ಎಮ್ ಎಲ್ ಎ ಊರ ಹತ್ರ ಇಲ್ಲಿ ದೇವಸ್ಥಾನಕ್ಕೆ ಕೋಟ್ಯಾನುಗಟ್ಟಲೆ ಆದಾಯ ಐತಿ.
ಅಲ್ರಿ, ದೇವಸ್ಥಾನದ ಎಲ್ಲ ಬರ್ತದೆ, ದೇವಸ್ಥಾನ ಮೇನ್ ದಾರಿ ಇದೆ, ಕೊಪ್ಪಳಿಂದ ಬರೋದೇ ಇದೆ, ಹೌದಾ?
ಹ್ಞೂ,
ಇಲ್ಲಿ ಆಸ್ಪತ್ರೆಗೆ ಬರ್ಬೇಕು ಅಂದ್ರು ಕೂಡ ಈಗ ಮೊನ್ನೆ ಇಲ್ಲೇ ಒಂದು ಇಬ್ಬರು ಬಿದ್ದಾರೆ ಪಾಪ, ಮುದಿಯರು ಒಬ್ರು ಬಿದ್ದಾರ, ಪಾಪ ಒಬ್ರು ವಯಸ್ಸಾದವ್ರು ಅಣ್ಣ ಹುಡ್ರು ಬಿದ್ದಾರ. ಹುಡ್ರನ್ನ ದಿನ ಸ್ಕೂಲ್ ಕರ್ಕೊಂಡು ಹೋಗ್ಬೇಕು ಅಂದ್ರು ಭಾಳ ತ್ರಾಸು ಭಾಳ ಐತಿ
ಎಷ್ಟು ಕಿಲೋಮೀಟ್ರ್ ಐತಿ ರೀ ಇದು?
ಸರ್. ಇಲ್ಲಿಂದ ಪೂರ್ತಿ ಹಿಟ್ನಾಳಿಂದ ಏನು ರೋಡೇ ಸರಿ ಇಲ್ಲ ರೀ. ಆ ಲಾರಿ ಬರ್ತಲ್ಲ ರೀ, ಹೆಂಗೆ ಬೇಕು ಹಂಗೆ ಹೊಡ್ಕೊಂಬರೋದು, ಹೆಂಗೆ ಬೇಕು ಹಂಗೆ ಬರೋದು. ಒಂದು ದಿನ ಕೂಡ ರೋಡ್ ಮಾಡ್ತಾಯಿಲ್ಲ. ಬರೀ ಅದ್ರ ಮೇಲೆ ಮಣ್ಣು ಹಾಕೋದು ಮತ್ತು ಅಷ್ಟೇ ಬೆಳೆ. ಮತ್ತೆ ಮಳೆ ಬರುತ್ತೆ, ಮತ್ತೆ ತೆಗ್ಗಾಗುತ್ತೆ, ಮಳೆ ಬರುತ್ತೆ, ಮತ್ತೆ ತೆಗ್ಗಾಗುತ್ತೆ ಸರ್. ಪ್ರೆಗ್ನೆಂಟ್ ಇರೋ ಹೆಣ್ಮಕ್ಳನ್ನ ಕರ್ಕೊಂಬರೋದೇ ಈ ರೋಡಿಗೆ ಭಾಳ ತ್ರಾಸ ಆಗ್ಬಿಟ್ಟದೆ ಸರ್.
ಮಂದಿ ಎಷ್ಟು?